Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನು ಸ್ವಾಗತಿಸುವನಾಗಿದ್ದೇನೆ. ಬನ್ನಿ, ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಕೀರ್ತನೆಗಳು 94ನೇ ಅಧ್ಯಾಯ 12ನೇ ವಚನ. ಯಾಹುವೇ, ನೀನು ಯಾವನನ್ನು ಶಿಕ್ಷಿಸಿ ಧರ್ಮೋಪದೇಶ ಮಾಡುತ್ತೀಯೋ ಅವನೇ ಧನ್ಯನು. ಪ್ರಿಯರೇ, ಯಾರು ಧನ್ಯರು? ದೇವರು ಯಾರನ್ನ ಶಿಕ್ಷಿಸಿ ತನ್ನ ಧರ್ಮೋಪದೇಶವನ್ನು ಉಪದೇಶ ಮಾಡ್ತಾನೋ ಅವರು ಧನ್ಯರಂತೆ. ಹಾಗಾದರೆ ದೇವರು ಯಾರನ್ನ ಶಿಕ್ಷಿಸಿ ಅವರಿಗೆ ತನ್ನ ಮಾರ್ಗವನ್ನು, ತನ್ನ ಧರ್ಮಶಾಸ್ತ್ರವನ್ನು, ತನ್ನ ಯೋಜನೆಗಳನ್ನು ತಿಳಿಸ್ತಾನೋ ಅವರು ನಿಜವಾದ ಧನ್ಯರಂತೆ. ಹಾಗಾದರೆ ನೀವು ಆಗಿದ್ದೀರಾ? ನಮ್ಮನ್ನು ದೇವರು ಶಿಕ್ಷಿಸಿ ನಮಗೆ ಧರ್ಮೋಪದೇಶ ಮಾಡ್ತಿದ್ದಾನ? ನಾವು ಧರ್ಮೋಪದೇಶದಲ್ಲಿ ತರಬೇತಿಯನ್ನು ಹೊಂದುತ್ತಾ ಇದ್ದೀವ? ಅಂದರೆ ದೇವರ ಮಾರ್ಗದಲ್ಲಿ, ದೇವರ ನಡೆಸುವಿಕೆಯಲ್ಲಿ ಆತನ ಯೋಜನೆಗಳನ್ನು ಆತನಿಂದ ನಾವು ಹೊಂದಿಕೊಳ್ತಿದ್ದೀವ? ದೇವರು ನಮ್ಮನ್ನು ಶಿಕ್ಷಿಸಿ ತನ್ನ ಧರ್ಮೋಪದೇಶವನ್ನು ನಮಗೆ ಮಾಡ್ತಿರುವುದಾದರೆ ನಾವು ನಿಜವಾಗ್ಲೂ ಧನ್ಯರಾಗಿದ್ದೀವಿ. ಮಕ್ಕಳನ್ನು ನಾವು ಸ್ಕೂಲ್ಗೆ ಕರ್ಕೊಂಡು ಹೋಗುವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ಲಿಕ್ಕೆ ಹಠ ಮಾಡ್ತಾರೆ. ಆಗ ತಂದೆ ತಾಯಿಗಳು ಅವರನ್ನು ಏನು ಮಾಡ್ತಾರೆ ಅಂತಂದರೆ ಒಡೆದು ಅವ್ರನ್ನ ಕರ್ಕೊಂಡು ಹೋಗಿದ್ದೇನೆ ಶಾಲೆಯಲ್ಲಿ ಬಿಡ್ತಾರೆ. ಆದ್ದರಿಂದ ಸ್ವಲ್ಪ ದಿನ ಬರ್ತಾ ಬರ್ತಾ ಆ ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ರೂಢಿ ಆಗ್ತದೆ. ಪ್ರಾರಂಭ ದಿನಗಳಲ್ಲಿ ಅವರು ಹೋಗ್ಲಿಕ್ಕೆ ಹಠ ಮಾಡ್ತಾರೆ ಪ್ರೇಯರೆ. ಆದ್ದರಿಂದ ತಂದೆ ತಾಯಿಗಳು ಹೋಗ್ಲಿ ಎಂಬುದಾಗಿ ಅವ್ರನ್ನ ಎದುರಿಸ್ತಾರೆ ಅಥವಾ ಅವ್ರನ್ನ ಹೊಡೀತಾರೆ, ಮತ್ತು ಅವ್ರನ್ನ ತೆಗೆದುಕೊಂಡು ಹೋಗಿ ಶಾಲೆಯಲ್ಲಿ ಬಿಟ್ಟು ಬರುವಂಥ ರೂಢಿಯನ್ನು ಮಾಡ್ಕೊಳ್ತಾರೆ. ಆಮೇಲೆ ಬರ್ತಾ ಬರ್ತಾ ಮಕ್ಕಳೇ ಶಾಲೆಗೆ ಹೋಗುವಂಥ ರೂಢಿಯನ್ನು ಹೊಂದಿಕೊಂಡು ಆ ಶಾಲೆಯಲ್ಲಿ ಹೇಳುವಂಥ ಕಲಿಸುವಂಥ ಎಲ್ಲ ಪಾಠಗಳನ್ನು ಕಲಿಯುವುದಕ್ಕೆ ಆಸಕ್ತಿ ಉಳ್ಳವರಾಗಿರ್ತಾರೆ. ಅದೇ ರೀತಿಯಾಗಿ ದೇವರು ಸಹ ನಮಗೂ ಏನು ಮಾಡ್ತಾನಂದರೆ ಆತನು ನಮ್ಮನ್ನು ಶಿಕ್ಷಿಸ್ತಾನೆ ಮತ್ತು ನಮಗೆ ಧರ್ಮೋಪದೇಶ ಮಾಡ್ತಾನೆ. ಅಂದರೆ ದೇವರು ನಮ್ಮನ್ನು ಶಿಕ್ಷಿಸಿ ತನ್ನ ಧರ್ಮಶಾಸ್ತ್ರದ ಪಾಠವನ್ನು ನಮಗೆ ಮಾಡುವನಾಗಿರ್ತಾನೆ. ಹಾಗಾದರೆ ಯಾರು ತಮ್ಮನ್ನು ತಾವು ದೇವರ ಶಿಕ್ಷೆಗೆ ಒಳಪಡಿಸ್ತಾರೋ, ಯಾರು ದೇವರೇ ನಿನ್ನ ಧರ್ಮೋಪದೇಶವನ್ನು ನನಗೆ ಬೋಧಿಸು, ನಿನ್ನ ವಾಕ್ಯದ ಮರ್ಮವನ್ನು ತಿಳ್ಕೊಳ್ಳೋದಕ್ಕೆ ನನಗೆ ಸಹಾಯ ಮಾಡು, ನಿನ್ನ ಮಾರ್ಗವನ್ನು ನನಗೆ ತಿಳಿಸು ಎಂಬುದಾಗಿ ತಮ್ಮನ್ನು ಒಪ್ಪಿಸಿಕೊಡ್ತಾರೋ ದೇವರು ಅವ್ರನ್ನೇನು ಮಾಡ್ತಾನಂದರೆ ತನ್ನ ವಾಕ್ಯಗಳನ್ನ ತಿಳಿಸುವನಾಗಿರ್ತಾನೆ. ಅದಕ್ಕೆ ನೋಡಿ, ಯೆರೆಮೀಯ ಪ್ರವಾದನೆ ಗ್ರಂಥದಲ್ಲಿ ನಾವು ನೋಡ್ತೀವಿ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ಕೊಟ್ಟು ತಿಳಿದೇ ಇರುವಂಥ ಗೂಢಾರ್ಥಗಳನ್ನು ಗೋಚರಪಡಿಸ್ತೀನಿ ಎಂಬುದಾಗಿ. ಪ್ರಿಯರೇ, ನಾವೀಗ ದೇವರ ಬಳಿಯಲ್ಲಿ ಒಂದು ಶಿಷ್ಯರಾಗಿ ನಾವು ಆತನ ಬಳಿಯಲ್ಲಿ ತರಬೇತಿ ತೆಗೆದುಕೊಳ್ಳೋಕ್ಕೆ ಹೋಗೋದಾದರೆ, ಗುರು ಒಂದು ವೇಳೆ ನಾವೇನಾದರೂ ಸರಿಯಾದ ಪಾಠದ ಕಡೆಗೆ ಗಮನ ಕೊಡದೆ ಹೋದರೆ, ಒಂದು ವೇಳೆ ಸರಿಯಾಗಿ ನಾವು ದೇವರ ವಾಕ್ಯದ ಕಡೆಗೆ ಗಮನ ಕೊಡದೆ ಹೋದರೆ, ಸರಿಯಾಗಿ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ, ನಮ್ಮನ್ನು ಶಿಕ್ಷಿಸಿ ಅದಕ್ಕೆ ಮನಸ್ಸು ಕೊಡುವ ಹಾಗೆ, ಅದನ್ನು ಗಮನಿಸುವ ಹಾಗೆ ನಮ್ಮನ್ನೇನು ಮಾಡ್ತಾರೆ, ಶಿಕ್ಷಿಸಿ ತನ್ನ ವಾಕ್ಯದ ಮಾರ್ಗದಲ್ಲಿ ನಮ್ಮನ್ನು ನಡೆಸುವವರಾಗಿರ್ತಾರೆ. ಅದಕ್ಕೆ ದೇವರು ಸಹ ಆತನು ತನ್ನ ಮಕ್ಕಳನ್ನು ಶಿಕ್ಷಿಸಿ ಆತನು ಧರ್ಮೋಪದೇಶ ಮಾಡ್ತಾನಂತೆ. ಹಾಗಾದರೆ ಶಿಕ್ಷೆಗಳ ಮೂಲಕವಾಗಿ ಕೂಡ ನಾವು ದೇವರ ಅನುಭವಗಳನ್ನ ಹೊಂದಿಕೊಳ್ತೀವಿ. ನಾವು ಶಿಕ್ಷೆಗಳ ಮೂಲಕವಾಗಿ ಕೂಡ ದೇವರ ನೀತಿ ಪಾಠವನ್ನು ನಾವು ಕಲಿತೀವಿ ಪ್ರಿಯರೇ. ಅದಕ್ಕೆ ಅಪೊಸ್ತಲನಾದ ಪೌಲು ಹೇಳ್ತಾನೆ, ಧರ್ಮೋಪದೇಶವು ತಿದ್ದುಪಾಠಕ್ಕೂ ನೀತಿ ಶಿಕ್ಷೆಗೂ ಉಪಯುಕ್ತವಾಗಿದೆ ಅಂತ ಹೇಳ್ತದೆ. ಹಾಗಾದ್ರೆ ಧರ್ಮೋಪದೇಶ ಅನ್ನೋದು ಬರೀ ನಮಗೆ ಬೋಧನೆ ಮಾತ್ರ ಅಲ್ಲ, ಅದು ನಾವು ದಾರಿ ತಪ್ಪುವಾಗ ನಮ್ಮನ್ನು ಶಿಕ್ಷಿಸ್ತದೆ. ಯಾಕಂತಂದ್ರೆ ಶಿಕ್ಷಿಸಿ ಶಿಕ್ಷೆಯ ಮಾರ್ಗದಲ್ಲೂ ಕೂಡ ದೇವರು ನಮಗೆ ಉಪದೇಶ ಮಾಡುವವನಾಗಿರ್ತಾನೆ. ಸನಾತನ ಮಾರ್ಗಕ್ಕೆ ನಮ್ಮನ್ನು ತರುವುದಕ್ಕಾಗಿ ನಮಗೆ ದೇವರ ವಾಕ್ಯದ ಮೂಲಕವಾಗಿ ಶಿಕ್ಷಿತರಾಗ್ತೀವಿ ನಾವು. ಹಾಗಾದ್ರೆ ದೇವರು ಯಾರನ್ನ ಶಿಕ್ಷಿಸ್ತಾನೋ ಮತ್ತೆ ಧರ್ಮೋಪದೇಶ ಮಾಡ್ತಾನೋ ಅವರು ಧನ್ಯರಂತೆ. ಹಾಗಾದ್ರೆ ಪ್ರಿಯರೇ, ನಾವು ದೇವರ ಕರಗಳಲ್ಲಿ ಒಪ್ಪಿಸಿಕೊಡುವಾಗ ನಮ್ಮನ್ನು ಕೂಡ ದೇವರು ತನ್ನ ವಾಕ್ಯದ ಕಡೆಗೆ ಗಮನ ಕೊಡುವ ಹಾಗೆ, ಆತನ ವಾಕ್ಯದ ಮಾರ್ಗದಲ್ಲಿ ನಡೆಯುವ ಹಾಗೆ, ಆ ವಾಕ್ಯನ ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಹೋಗದ ಹಾಗೆ ಆತನನ್ನೇ ಮಾದರಿ ಮಾಡಿಕೊಂಡು, ಅಂದ್ರೆ ಆತನನ್ನೇ ಹಿಂಬಾಲಿಸ್ತಾ ಆತನ ಹಾಗೆ ನಾವು ಆಗುವುದಕ್ಕಾಗಿ ಆತನ ಮಾರ್ಗದಲ್ಲೇ ನಡೆಸ್ತಾನೆ ನಮ್ಮ ದೇವರು. ಮತ್ತೆ ಒಂದು ವೇಳೆ ಆತನನ್ನು ಬಿಟ್ಟು ನಾವು ಎಡಕ್ಕೋ ಅಥವಾ ಬಲಕ್ಕೋ ಅಥವಾ ದಾರಿ ತಪ್ಪುವವರಾಗಿದ್ದರೆ ನಿಜವಾಗ್ಲೂ ನಮ್ಮನ್ನು ಶಿಕ್ಷಿಸಿ ಆತನು ವಾಕ್ಯ ಉಪದೇಶ ಮಾಡಿ ಈ ಮಾರ್ಗದಲ್ಲಿ ನಡೀರಿ, ಇದೇ ಮಾರ್ಗ ಸತ್ಯ, ಇದೇ ಮಾರ್ಗ ಸತ್ಯವಾದುದು, ಈ ಮಾರ್ಗದಲ್ಲಿ ನಡೀರಿ, ಇದರಲ್ಲೇ ನಿಮಗೆ ನೀತಿ ಇರೋದು, ಇದರಲ್ಲೇ ನಾನು ಮೆಚ್ಚುವಂಥದ್ದು, ಇದೇ ನಾನು ನಿಮ್ಮನ್ನು ಆಶೀರ್ವದಿಸುವಂಥ ಮಾರ್ಗ ಎಂಬುದಾಗಿ ಆತನು ತನ್ನ ಮಾರ್ಗದಲ್ಲಿ ನಮ್ಮನ್ನು ನಡೆಸುವವನಾಗಿದ್ದಾನೆ. ಪ್ರಿಯರೇ, ತಂದೆ ನಮ್ಮನ್ನು ಶಿಕ್ಷಿಸಿ ನಮಗೆ ಉಪದೇಶ ಮಾಡಿ ತನ್ನ ನೀತಿಯನ್ನು ಉಪದೇಶ ಮಾಡಿ ತನ್ನ ಮಾರ್ಗದಲ್ಲಿ ನಮ್ಮನ್ನು ನಡೆಸೋದಾದರೆ, ನಾವು ನಡೆಯುವುದಾದರೆ ನಿಜವಾಗ್ಲೂ ನಾವು ಧನ್ಯರಾಗಿದ್ದೀವಿ ಅಂತ ಪ್ರಿಯರೇ. ಹಾಗಾದರೆ ಬನ್ನಿ, ದೇವರ ಬಳಿಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರೇ, ನಮ್ಮನ್ನು ನಿನ್ನ ನೀತಿ ಮಾರ್ಗದಲ್ಲಿ ನಡೆಸು, ನೀನು ನಮ್ಮನ್ನು ಶಿಕ್ಷಿಸು, ನೀನು ಧರ್ಮೋಪದೇಶವನ್ನು ನನಗೆ ಮಾಡು, ನಾನು ಕಲಿತೀನಿ, ನಾನು ತರಬೇತಿ ಹೊಂದ್ಕೊಳ್ತೀನಿ, ನಾನು ನಿನಗೆ ವಿಧೇಯನಾಗ್ತೀನಿ, ಮತ್ತು ನಾನು ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೆ ನನ್ನನ್ನು ಒಪ್ಪಿಸಿಕೊಡ್ತೀನಿ ಅಂತ ಹೇಳಿ ನಮ್ಮನ್ನು ಒಪ್ಪಿಸಿಕೊಡುವಾಗ ಆತನು ನಮ್ಮನ್ನು ಶಿಕ್ಷಿಸಿ ತನ್ನ ಧರ್ಮೋಪದೇಶವನ್ನು ನಮಗೆ ಉಪದೇಶ ಮಾಡ್ತಾನಂತೆ. ಹಾಗಾದರೆ ತನ್ನ ರಹಸ್ಯವಾದ ಕಾರ್ಯಗಳನ್ನು ನಮಗೆ ಪ್ರಕಟಿಸುವವನಾಗಿರ್ತಾನೆ. ತನ್ನ ಮಾಡುವಂಥ ಕಾರ್ಯಗಳು ನಮಗೆ ಬೋಧಿಸುವವನಾಗಿರ್ತಾನೆ. ಬನ್ನಿ ಪ್ರಿಯರೇ, ನಾವು ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ಯೆಹೋವನು ಯಾರನ್ನು ಶಿಕ್ಷಿಸಿ ಧರ್ಮೋಪದೇಶ ಮಾಡ್ತಾನೋ ಅವನು ಧನ್ಯನು ಎಂಬುದಾಗಿ ಹೇಳಿದೆಯಲ್ಲ ಕರ್ತನೆ, ನಮ್ಮನ್ನು ಒಪ್ಪಿಸಿಕೊಡ್ತೀವಿ. ನೀವು ನಮಗೆ ಉಪದೇಶಿಸಿರಿ, ನೀವು ನಮಗೆ ತಿದ್ದಿರಿ ನಮ್ಮನ್ನು. ನಾವು ನಿಮ್ಮ ಮಾರ್ಗವನ್ನು ಬಿಟ್ಟು ಬಿಡದಂತೆ ನಿಮ್ಮ ಮಾರ್ಗದಲ್ಲಿ ನಡೆಯುವಂತೆ ನಮಗೆ ಸಹಾಯ ಮಾಡಿ. ನಿಮ್ಮ ವಾಕ್ಯದ ರಹಸ್ಯಗಳನ್ನ ತಿಳ್ಕೊಳ್ಳೋದಕ್ಕೆ ಕೃಪೆ ಕೊಡಿ ಕರ್ತನೆ. ಪ್ರಾರ್ಥಿಸುತ್ತಿರುವಂಥ ಪ್ರತಿಯೊಬ್ಬ ಮಕ್ಕಳಿಗೆ ಸಹಾಯ ಮಾಡು, ಅವರನ್ನು ಶಿಕ್ಷಿಸಿ ನೀನು ಧರ್ಮೋಪದೇಶ ಮಾಡು. ಅವರು ನಿನ್ನನ್ನು ಬಿಟ್ಟು ಅಗಲದ ಹಾಗೆ, ಎಡಕ್ಕೆ ಬಲಕ್ಕೆ ಹೋಗದ ಹಾಗೆ ನಿನ್ನ ಮಾರ್ಗದಲ್ಲೇ ಜೀವಿಸುವುದಕ್ಕಾಗಿ ದೇವರೇ ನೀನು ಕರ್ತನೆ ಶಿಕ್ಷಿಸಿ ಅವ್ರನ್ನ ಧರ್ಮೋಪದೇಶವನ್ನು ಮಾಡಿ ನಿನ್ನ ನೀತಿ ಮಾರ್ಗದಲ್ಲಿ ನಡೆಸಬೇಕಾಗಿ ಯೇಸು ನಾಮದಲ್ಲಿ ಬೇಡ್ತೀನಿ ತಂದೆ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.